ಹೀಗೆ ಬೆಡ್ ಮೇಲೆ ಒದ್ದಾಡುತ್ತಿರುವ ಹುಡುಗ ಹುಡುಗಿ ಮದುವೆಯಾಗಲು ಜಾತಿ ಅಡ್ಡಿಯಾದ ಹಿನ್ನೆಲೆ ಇಬ್ಬರೂ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಈ ಬೆಡ್ ಮೇಲಿರೋ ಹುಡುಗ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆ ಪೇದೆ ತಿಮ್ಮಣ್ಣ ರಾಮಪ್ಪ ಬೂಸರೆಡ್ಡಿ ಆಗಿದ್ರೆ, ಮತ್ತೊಂದು ಬೆಡ್ ಮೇಲಿರೋ ಯುವತಿಯನ್ನ ಪ್ರೀತಿ ಮಾಡುತ್ತಿದ್ದ. ಪೊಲೀಸ್ ಪೇದೆಯ ಪ್ರೀತಿ ನಂಬಿ ಯುವತಿ ಆತನೊಂದಿಗೆ ದೈಹಿಕ ಸಂಪರ್ಕವನ್ನು ಬೆಳೆಸಿದಾಳೆ. ಮದುವೆ ದಿನವೂ ನಿಗದಿ ಮಾಡಿ ಲಗ್ನ ಪತ್ರಿಕೆಯೂ ಮುದ್ರಿಸಿದ್ದಾರೆ. ಕೊನೆ ಗಳಿಗೆಯಲ್ಲಿ ಯುವಕನಿಗೆ ಅದೇನಾಯ್ತೋ, ಮದುವೆ ಬೇಡ, ನೀವು ಬೇರೆ ಜಾತಿ ನಾವು ಬೇರೆ ಜಾತಿ ಎಂದು ನೆಪ ಹೇಳಿ ಮದುವೆಗೆ ನಿರಾಕರಿಸಿದ್ದಾನೆ. ಮದುವೆಗೆ ನಿರಾಕರಿಸಿದ ಹಿನ್ನೆಲೆ ಯುವತಿ ಮೊದಲು ವಿಷ ಸೇವನೆ ಮಾಡಿದ್ದಾಳೆ. ಆಗ ರಾಜಿ ಸಂಧಾನಕ್ಕೆ ಮುಂದಾದ ಪೊಲೀಸ್ ಸಿಬ್ಬಂದಿ ಮದುವೆ ಆಗುವುದಾಗಿ ಹೇಳಿ ರಾಜಿ ಸಂಧಾನ ಮಾಡಿಕೊಂಡಿದ್ದಾನೆ. ಆಗ ರಾಜಿ ಸಂಧಾನಕ್ಕೆ ಮುಂದಾದ ಪೊಲೀಸ್ ಪೇದೆ ಮದುವೆ ಆಗುವುದಾಗಿ ಹೇಳಿ ರಾಜಿ ಸಂಧಾನ ಮಾಡಿಕೊಂಡಿದ್ದಾನೆ. ಇದೇ ರೀತಿ ಪದೇ ಪದೇ ಜಗಳ ಆಗುತ್ತಿತ್ತು ಎನ್ನಲಾಗಿದ್ದು, ಎರಡು ಬಾರಿ ವಿಷ ಸೇವನೆ ಮಾಡಿದ್ದ ಯುವತಿ ಈಗ ಮೂರನೇ ಬಾರಿಗೆ ವಿಷ ಸೇವನೆ ಮಾಡಿದ್ದಾಳೆ. ನನ್ನನ್ನ ನಂಬಿಸಿ ದೈಹಿಕ ಸಂಪರ್ಕ ಮಾಡಿದ್ದಾನೆ, ನನಗೆ ಆತನೇ ಬೇಕು ಎಂದು ಯುವತಿ ಪಟ್ಟು ಹಿಡಿದಿದ್ದಾಳೆ. ಇವರಿಬ್ಬರು ಕರೆಸ್ಪಾಂಡೆನ್ಸ್ನಲ್ಲಿ ಬಿಎ ವ್ಯಾಸಂಗ ಮಾಡಲು ಚಿಕ್ಕಬಳ್ಳಾಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಸೇರುತ್ತಾರೆ. ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡ್ತಾರೆ. ಆಗ ಮೊಬೈಲ್ ನಂಬರ್ ಪಡೆದಿದ್ದಾನೆ. ಅಲ್ಲಿಂದ ಆರಂಭವಾದ ಪ್ರೀತಿ ಈಗ ಆಸ್ಪತ್ರೆಯಲ್ಲಿ ವಿಷ ಸೇವಿಸಿ ಮಲಗುವ ಹಂತಕ್ಕೆ ತಲುಪಿದೆ. ವಿಷ ಸೇವನೆ ಮಾಡುವಾಗ ಯುವಕ, ನನಗೆ ಯುವತಿ ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದಾಳೆ, ಮಧ್ಯಸ್ಥಿಕೆ ವಹಿಸಿದ್ದವರು ಹಣ ಕೇಳಿದ್ರ, ಕೊಟ್ಟರೂ ನನಗೆ ಕಿರುಕುಳ ತಪ್ಪಿಲ್ಲ, ಹಾಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವುದಾಗಿ ಹೇಳಿದ್ದಾನೆ.
ಶಿರೀಷ ಎಂಬುವರು ನನಗೆ ಕಿರುಕುಳ, ಮಾನಸಿಕ ಕಿರುಕುಳ ಮತ್ತು ಚಿಂತೆ ಚಿತ್ರಹಿಂಸೆ ನೀಡುತ್ತಿರುವ ಕಾರಣ ನಾನು ಇವತ್ತು ಸಾಯಬೇಕು ಅಂತ ಬಂದ್ಬಿಟ್ಟಿದ್ದೀನಿ. ನನಗೆ ಕೊನೆಯ ಆಯುಧ ಇವಾಗ ಸಾವು ಒಂದೇ. ರಾಜೇಂದ್ರ ಎಂಬ ವ್ಯಕ್ತಿ ಮಧ್ಯವರ್ತಿಕೆ ವಹಿಸಿ ಇದನ್ನೆಲ್ಲ ನಾನು ಸಾಲ್ವ್ ಮಾಡ್ತೀನಿ ಅಂತೇಳಿ ನಮ್ಮ ಇರುವಲ್ಲಿರುವಂಥ ಎಲ್ಲ ಇಷ್ಟು ಡಿಮ್ಯಾಂಡ್ ಮಾಡಿ ಹತ್ತು ಲಕ್ಷ ಡಿಮ್ಯಾಂಡ್ ಮಾಡಿ ಅದರಲ್ಲಿ ಏಳು ಲಕ್ಷ ರೂಪಾಯಿಯನ್ನು ಆಕಿ ಮೂರು ಲಕ್ಷ ರೂಪಾಯಿ ಮತ್ತು ತನಗೆ ಮತ್ತು ಅವರ ತಾಯಿಗೆ ಗಾಯತ್ರಿ ಮತ್ತು ಬಾಲಕೃಷ್ಣ ಮತ್ತು ಬದ್ರಿ ಅವರಿಗೆಲ್ಲ ಕೊಡಬೇಕು, ಶ್ರೀಧರ್ ಕೊಡಬೇಕು ಅಂತೇಳಿ ಅವ್ರಿಗೆ ನಾಲ್ಕು ಲಕ್ಷ ರೂಪಾಯಿ ನಮ್ಮ ಮನೆಯಲ್ಲಿ ಬಂದು ನಮ್ಮ ಹಿರಿಯರ ಸಮ್ಮುಖದಲ್ಲಿ ಇಸ್ಕೊಂಡು ಹೋಗಿದ್ದಾನೆ. ಮತ್ತು ಆಕೆಗೆ ಮೂರು ಲಕ್ಷ ರೂಪಾಯಿಯನ್ನು ಆಕೆ ನಮ್ಮ ಹಿರಿಯರ ಸಮ್ಮುಖದಲ್ಲೇ ಇಸ್ಕೊಂಡಿದ್ದಾಳೆ. ಅದಾದಾಗಿನೂ ಮತ್ತೆ ನಮಗೆ ನಿಮಗೆ ಯಾವುದೇ ಸಂಬಂಧ ಇಲ್ಲ ಅಂತೇಳಿ ಬಾಂಡ್ ಪೇಪರ್ ಬರೆದು ಕೊಟ್ಟು ಮತ್ತೆ ಸ್ವಹೇಳಿಕೆಯನ್ನು ನೀಡಿ ತಾನೇ ತನ್ನ ಸಹಿಯನ್ನು ಮಾಡಿರ್ತಾಳೆ. ಅದಾದಾಗೂ ಮತ್ತೆ ನಮಗೆ ನಿಮಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಹೋದವರು ಮತ್ತೆ ಇವಾಗ ಇನ್ನಿತರ ಸಂಘಟನೆಗಳಿಂದ ಫೋನ್ ಮಾಡಿ ಮತ್ತು ಆಕೆ ಅಂತೂ ಪ್ರತಿದಿನ ಕರೆ ಮಾಡಿ ನನಗೆ ಚಿತ್ರಹಿಂಸೆ ಕೊಡ್ತಿದ್ದಾಳೆ. ನೀನು ಇಲ್ಲ ಮದುವೆ ಆಗಬೇಕು, ಇಲ್ಲಾಂದ್ರೆ ನಾನು ನಿನ್ನ ಮೇಲೆ ಕೇಸ್ ಮಾಡುತ್ತೇನೆ ಅಂತ ನನಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾಳೆ. ನನಗೆ ಸಾವು ಒಂದೇ ನಿರ್ಧಾರ. ಈಗ ನನ್ನ ಸಾವಿಗೆ ಅವ್ರ ಮನೆಯವರೇ ಕಾರಣ. ಈ ರಾಜೇಂದ್ರ ಅಂತೂ ಫಸ್ಟು ಏವನ್ ಇದರಲ್ಲಿ ಇದನ್ನೆಲ್ಲ ಮಧ್ಯವಸ್ತಿಕ ವಹಿಸಿ ಇದನ್ನೆಲ್ಲ ನಾನು ಸಾಲ್ವ್ ಮಾಡ್ತೀನಿ ಅಂತ ಹೇಳಿ ಇದರಲ್ಲಿ ಇಷ್ಟು ನೀನು ನನಗೆ ನಾಲ್ಕು ಲಕ್ಷ ರೂಪಾಯಿ ಕೊಡಬೇಕು, ಅದನ್ನ ಅವರು ಅವ್ರ ಅಮ್ಮನಿಗೆ ಅವ್ನ ಬಾಲಕೃಷ್ಣಗೆ ಎಲ್ರಿಗೂ ಕೊಡ್ತೀನಿ ಅಂತ ಹೇಳಿ ಮತ್ತೆ ಕೊನೆಯದಾಗಿ ಅಕ್ಕಿ ಮೂರು ಲಕ್ಷ ಕೊಡು, ನೀನು ಎಲ್ಲ ಇದರಲ್ಲಿ ಸಾಲ್ವ್ ಮಾಡ್ತೀನಿ, ಬಾಂಡ್ ಪೇಪರ್ ಐದು ಐದುನೂರು ರೂಪಾಯಿ ಬಾಂಡ್ ಪೇಪರ್ ತೆಗಿಸಿ ಎಲ್ಲ ಸುದ್ದಿ ಮಾಡ್ತೀನಿ ಅಂತ ಎಲ್ಲ ಇಸ್ಕೊಂಡು ಇವತ್ತು ಈ ಸ್ಥಿತಿಗೆ ತಂದು ನನ್ನ ಸ ಮತ್ತೆ ಚಿತ್ರಹಿಂಸೆ ಕೊಡ್ತಿದ್ದಾರೆ. ಆಕೆ ಮತ್ತೆ ಅವ್ರ ಮನೆಯವ್ರ ಕಡೆ ಅವರು ಬದ್ರಿ, ವಾಪಸ್ಸು ಗಾಯತ್ರಿ, ಬಾಲಕೃಷ್ಣ, ರಾಜೇಂದ್ರ ಮತ್ತೆ ಇನ್ನಿತರ ಸಂಘಟನೆಯವರು, ಜಾಂಬೋ ಯುವಸೇನೆಯವರು ಮತ್ತೆ ರಾಮಾಂಜನಪ್ಪ ಇನ್ನಿತರ ಎಲ್ಲರೂ ನನಗೆ ಚಿತ್ರಹಿಂಸೆ ಕೊಡ್ತಿದ್ದಾರೆ. ನನಗೆ ಸಾವು ಒಂದೇ ನಿರ್ಧಾರ, ಇನ್ನು ನಾನು ಸಾಯ್ಬೇಕು. ನನ್ನ ನನ್ನ ಸಾವಿಗೆ ಅವರೆಲ್ಲರೂ ಕಾರಣ. ಈ ರಾಜೇಂದ್ರನೇ ಫಸ್ಟ್ ಇದಕ್ಕೆ ಕಾರಣ. ಅದಕ್ಕೋಸ್ಕರ ನನ್ನ ಸಾವು ಮತ್ತೆ ಬಾಂಡ್ ಪೇಪರ್ ಎಲ್ಲ ಕಳಿಸ್ತೀನಿ ನಿಮಗೆ, ಕಳಿಸಿ ನನ್ನ ಸಾವು ನನ್ನ ತಾಯಿಗೆ ನೀವೇನು ಮಾಡ್ಬೇಕಂದ್ರೆ ನ್ಯಾಯ ಒದಗಿಸ್ಕೊಡ್ಬೇಕು. ನನಗೆ ಈಗ ಸಾವು ಒಂದೇ ಲಾಸ್ಟ್, ಈಗ ಕೊನೆಯ ಆಯುಧ. ನಾನು ದಯವಿಟ್ಟು ನನ್ನನ್ನು ನಮ್ಮ ತಾಯಿಗೆ ನ್ಯಾಯ ಒದಗಿಸ್ಕೊಡಿ ಪ್ಲೀಸ್, ದಯವಿಟ್ಟು.
ತಿಮ್ಮಣ್ಣ ಅಂದರೆ ಟೌನ್ ಸ್ಟೇಷನಲ್ಲಿ, ಶಿಡ್ಲಘಟ್ಟ ಟೌನ್ ಸ್ಟೇಷನಲ್ಲಿ ಪಿ ಸಿ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ತಿಮ್ಮಣ್ಣ ಇಲ್ಲಿ ಮುನ್ಸಿಪಲ್ ಕಾಲೇಜಲ್ಲಿ ಕರೆಸ್ಪಾಂಡೆನ್ಸ್ ಬಿ ಎಗೆ ಜಾಯ್ನ್ ಆಗಿದ್ವಿ ಸರ್. ನಾನು ಹಾಗೆ ಜಾಯ್ನ್ ಆಗಿದ್ವಿ. ಮತ್ತು ವಾಟ್ಸಪ್ ಗ್ರೂಪಲ್ಲಿ ನಾನು ನೋಟ್ಸ್ ಎಲ್ಲ ಹಾಕ್ತಿದ್ದಾಗ ನನ್ನ ನಂಬರ್ ತೊಗೊಂಡು ನನಗೆ ಮೆಸೇಜ್ ಮಾಡಿದ್ರು ಸರ್. ಆ ಥರ ಮಾಡ್ತಾ ಮಾಡ್ತಾ ಇಬ್ಬರದ್ದು ಫ್ರೆಂಡ್ಶಿಪ್ ಆಯಿತು ಸರ್. ಫ್ರೆಂಡ್ಶಿಪ್ ಆದಮೇಲೆ ನನಗೆ ನೀವಂದರೆ ಇಷ್ಟ ಅಂತ ಹೇಳಿದ್ರು ಸರ್. ಆಯಿತು, ಬಂದು ಮನೇಲಿ ಮಾತಾಡಿ ಅಂತ ಹೇಳಿದೆ ಸರ್. ಸ್ವಲ್ಪ ಕಾಲಾವಕಾಶ ಕೊಡು, ನಮ್ಮ ಮನೇಲಿ ಮಾತಾಡ್ತೀನಿ, ನಿಮ್ಮ ಮನೇಲಿ ಮಾತಾಡ್ತೀನಿ ಅಂತ ಹೇಳಿದ್ರು ಸರ್. ಹಾಂ ಸರಿ ಆಯಿತು ಅಂತ ಇದ್ದೆ ಸರ್ ನಾನು. ಮತ್ತು ಒನ್ ಡೇ ಅವ್ರ ಫ್ರೆಂಡವ್ರ ಮನೆ ಕರ್ಕೊಂಡೋದ್ರು ಸರ್, ಆನಂದ ಅಂತ. ಅವರು ಊರಿಗೆ ಹೋಗಿದ್ರು ಅವ್ರ ಫ್ರೆಂಡವರು. ಆ ಇದರಲ್ಲಿ ನಂಗೆ ಅರ್ಶಿನದ ಕೊಂಬಲ್ಲಿ ತಾಳಿ ಕಟ್ಟರು ಸರ್. ಯಾರೂ ಇರಲಿಲ್ಲ, ನಾವು ಇಬ್ಬರೇ ಇದ್ದಿದ್ದು. ಕಟ್ಟಿದ ನಂತರ ಒಂದು ಸ್ವಲ್ಪ ಫಿಸಿಕಲಿ ಮಿಸ್ಬಿಹೇವ್ ಮಾಡ್ಲಿಕ್ಕೆ ಬಂದರು ಸರ್. ಯಾಕಂತಂದರೆ ಈಗ ಆಲ್ರೆಡಿ ಮದುವೆ ಆಗೋಗಿದೆಯಲ್ವ, ಇನ್ನೇನು ಅಂತೇಳಿ ಸರ್. ಈ ಥರ ಫೋರ್ ಫೈವ್ ಟೈಮ್ಸು ಆ ಥರ ಮಾಡಿದರು ಸರ್. ಮತ್ತೆ ಇದ್ಕೊಂಡು ಈಗ ಮದುವೆ ಆಗಸ್ಟ್ ಏಳಕ್ಕೆ ಫಿಕ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ ಸರ್. ಆಯಿತು ಅಂತ ಅವರು ಒಪ್ಕೊಂಡ್ರು. ಎಲ್ಲ ರೆಡಿ ಆಯಿತು ಸರ್. ಗೋಲ್ಡು ತೊಗೊಬರಂದ್ವಿ, ಮತ್ತು ಬಟ್ಟೆ ಶಾಪಿಂಗು ಎಲ್ಲ ಮುಗೀತು. ಇನ್ನೇನು ಒನ್ ವೀಕ್ ಇದೆ ಅನ್ನೋದು, ನನ್ನ ಫೋನ್ ನೀರಲ್ಲಿ ಬಿದ್ದೋಗಿದೆ, ನೀನು ಫೋನ್ ಕೊಡು ಅಂತ ಕೇಳಿದ್ರು. ಆಯಿತು ಕೊಟ್ಟೆ ಸರ್. ಕೊಟ್ಟು ತೊಗೊಂಡೋದ್ರು ಅವರು, ಅವರಿಗೆ ಡ್ಯೂಟಿಗೆ ಬೇಕಾಗುತ್ತೆ ಅಂತ. ನಾನು ನನ್ನ ಸಿಮ್ನ ಬೇರೆ ಟ್ಯಾಬಿಗೆ ಹಾಕ್ಕೊಂಡಿದ್ದೆ. ಎಲ್ಲ ಡಿಲೀಟ್ ಮಾಡಿಬಿಟ್ಟು ಮಾರನೇ ದಿನ ಎತ್ಕೊಂಡ್ಬಂದು ಕೊಟ್ಟರು ನನಗೆ ಫೋನು. ಯಾಕೆಲ್ಲ ಡಿಲೀಟ್ ಮಾಡಿದ್ದೀರ ಅಂತಂದರೆ, ನಿನಗೆ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ, ಮದುವೆ ಮಾಡ್ಕೊಳ್ಳೋಕ್ಕಾಗಲ್ಲ, ಇಂಟರ್ ಕ್ಯಾಸ್ಟ್ ಇದೆ, ನಿಮ್ಮದು ಎಸ್ ಟಿ ಇದೆ, ನಂದು ರೆಡ್ಡಿ ಇದೆ, ನಮ್ಮ ಮನೇಲಿ ಅಮ್ಮ ಒಪ್ಪಲ್ಲ, ತುಂಬ ಸಮಸ್ಯೆಗಳಾಗುತ್ತೆ ಅಂತ ಹೇಳಿದ್ರು ಸರ್. ನೀವು ಇದು ಮುಂಚೆನೇ ಹೇಳಿದರೆ ಸರಿ ಹೋಗ್ತಿತ್ತಲ್ವ, ಈಗ ತಾಳಿ ಕಟ್ಟಿರೋದು ಎಲ್ಲ ಇತ್ತು ಅಂದರೆ ಅದಕ್ಕೆ ನಾನೆಲ್ಲ ಡಿಲೀಟ್ ಮಾಡಿಬಿಟ್ಟಿರೋದು ಅಂತ ಹೇಳಿದೆ ಸರ್. ಬಟ್ ನಾನೀಗ ಅದನ್ನೆಲ್ಲ ರಿಕವರಿ ಮಾಡಿಸಿದ್ದೀನಿ ಸರ್, ಫೋಟೋಸ್ನ ಎಲ್ಲನೂ.
ಆ ಟೈಮಲ್ಲಿ ನನಗೆ ಬೇಜಾರಾಗಿ ನಾನು ಆಗ ಕೂಡ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದೆ ಸರ್. ತ್ರೀ ಡೇಸ್ ಬೆಂಗಳೂರಲ್ಲಿ I C U ಅಲ್ಲಿ ಇಟ್ಟಿದ್ರು. ಆಗ ಕೂಡ ಕಾಲ್ ಮಾಡಿಬಿಟ್ಟು, ನೀನು ಅವ್ರ ಮೇಲೆ ಎಮ್ ಎಲ್ ಸಿ ಆಗಿತ್ತು, ನೀನು ಕಂಪ್ಲೇಂಟ್ ಮಾಡಬೇಡ, ಮಾಡಿದ್ರೆ ನನ್ನ ಡ್ಯೂಟಿ ಹೋಗುತ್ತೆ, ಲೈಫ್ ಸ್ಪಾಯ್ಲ್ ಆಗುತ್ತೆ, ನಾನು ಬಂದು ಮದುವೆ ಆಗಲೇ ಆಗ್ತೀನಿ ಅಂತ ಹೇಳಿದ್ರು ಸರ್.
ಒಟ್ಟಾರೆ ಪ್ರೀತಿಸಿ ಮದುವೆಯಾಗಿ ಸುಖ ಸಂಸಾರ ಸಾಗಿಸಬೇಕಿದ್ದ ಜೋಡಿ ಆತ್ಮಹತ್ಯೆಗೆ ಯತ್ನಿಸಿ ಆಸ್ಪತ್ರೆ ಪಾಲಾಗಿದ್ದು ಮಾತ್ರ ವಿಪರ್ಯಾಸ. ಪೊಲೀಸ್ ಪೇದೆಯಾಗಿ ಜನಸಾಮಾನ್ಯರಿಗೆ ನ್ಯಾಯ ಹೇಳಬೇಕಿದ್ದ ವ್ಯಕ್ತಿ ಈಗ ಯುವತಿಗೆ ಮೋಸ ಮಾಡಿರುವ ಆರೋಪ ಹೊತ್ತಿದ್ದಾನೆ. ಆಸ್ಪತ್ರೆಗೆ ಎಸ್ಪಿ ಕುಶಾಲ್ ಚೌಕ್ಸೆ ಭೇಟಿ ನೀಡಿದ್ದು ತನಿಖೆ ಮುಂದುವರಿಸಿದ್ದಾರೆ. Nandakumar, C T V news, Chikkaballapur.